ನಿಮಗೆ ಅಭಿನಂದನೆ. ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ವಾರ್ಡಿನ ಜನತೆಗೆ ಹಾಗೂ ವಿಶೇಷವಾಗಿ ನಮ್ಮ ಮಾಗಡಿ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹುಟ್ಟುಹಬ್ಬ ಇವತ್ತು 15ನೇ ತಾರೀಕಿದೆ ನಂದು. ವರ್ಷ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೋ. ಈ ಸತಿ ನನಗೆ ಯಾಕೋ ಬೇಡ ಅನ್ನಿಸ್ತು, ಬೇಡ, ಎಲ್ಲ ಮಾಗಡಿ ಜನತೆ, ದಾಸರಳ್ಳಿ ಜನತೆ ಅಲ್ಲೇ ಇದ್ದು ಆಶೀರ್ವಾದ ಮಾಡಿದ್ರೆ ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ.
ಏಕೆಂದರೆ ಚಂದ್ರಣ್ಣ ಅಂದರೆ ಒಂದು ಜನಸಮೂಹ ಮಧ್ಯೆ ಬೆಳೆಯೋ ವ್ಯಕ್ತಿ. ಇವತ್ತು ಒಂದು ಸರಳವಾಗಿ ಮಾಡಿದ ಉದ್ದೇಶ ಏನಾದರೂ ಇದೆಯಾ, ಬೇರೆ ಇದೆಯಾ?
ಸರಳವಾಗಿ ಅಂದರೆ ಉದ್ದೇಶ ಅಂತ ಏನಿಲ್ಲ, ಸುಮ್ಮನೆ ವೇಸ್ಟ್ ಖರ್ಚು ಮಾಡಬಾರ್ದು, ಅದನ್ನೇ ಯಾರೋ ಬಡವ್ರಿಗೆ ಹೆಲ್ಪ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅನಿಸಿಕೆ, ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನಾಗಿದ್ದೀವಿ.
ಈ ಒಂದು ಹುಟ್ಟುಹಬ್ಬನ ಒಂದು ಸರಳವಾಗಿ ಮಾಡಿದ್ರೆ ಬೇರೆ ಯಾವುದೋ ಒಂದು ಕಾರ್ಯಕ್ರಮ ಕಂಡಿದ್ದಾರೆ, ಅದು ಅನಾಥಾಶ್ರಮ ಇಲ್ಲ ಪುಸ್ತಕ
ಅನಾಥಾಶ್ರಮದಲ್ಲಿ ವರ್ಷ ವರ್ಷ ಮಾಡ್ತೀವಿ, ಅದೇನು ನಾವು ಯಾವತ್ತೂ ನಿಲ್ಲಿಸಲ್ಲ.
ಏನು ಕಾರ್ಯಕ್ರಮ ಕಂಡಿದ್ದಾರೆ ಇಲ್ಲಿ ಯಾವ್ದಾರ ಯಾವ ಆಶ್ರಮದಲ್ಲಿ ತಮ್ಮ?
ಅನ್ನದಾನ ಇಟ್ಕೊಂಡಿದ್ದೀವಿ ಪೂರ್ತಿ. ಚಂದ್ರಪಟ್ಟಣ ಅಂತ ಅನಾಥಾಶ್ರಮ ಇದೆ, ವರ್ಷ ವರ್ಷ ನಾನು ಅಲ್ಲೇ ಇದು ಮಾಡೋದು.
ಮತ್ತು ಇದು ಬಿಟ್ಟು ಅಭಿಮಾನಿಗಳಿಗೆ ಏನು ಈ ಕೆಲವೇ ದಿನಗಳಲ್ಲಿ ನಮ್ಮ ಸ್ಥಳೀಯ ಚುನಾವಣೆ ಬರ್ತಾ ಇದೆ. ಆದರೆ ಚಂದ್ರಣ್ಣವರು ನಮ್ಗೆ ಎರಡು ತಾಲೂಕು ಎರಡು ಕಡೆಗೂ ಬೇಕಾದವರು, ಏನು ಹೇಳ್ತಾ ಇಷ್ಟಪಡ್ತೀರ?
ಸ್ಥಳೀಯ ಚುನಾವಣೆ ಬರ್ತಾ ಇದೆ, BBMPನೂ ಇದೆ, ಜಿಲ್ಲಾ ಪಂಚಾಯತಿನೂ ಇದೆ, ಎರಡು ಕಡೆನೂ ಆಕಾಂಕ್ಷಿ ಇದ್ದೀನಿ.
ಜಿಲ್ಲಾ ಪಂಚಾಯತ್.
ನೋಡೋಣ, ಭಗವಂತನ ಆಶೀರ್ವಾದ ಇರಬೇಕು, ಜನರುಗಳ ಆಶೀರ್ವಾದ ಇರಬೇಕು. ಒಳ್ಳೇದಾದರೆ ಯಾವುದೇ ಕಾರಣಕ್ಕೂ ಬಿಡೋದು ಬೇಡ, ಮಾಡೋಣ ಅಂದ್ಕೊಂಡಿದ್ದೀವಿ.
ಇದೇ ಸಂದರ್ಭದಲ್ಲಿ ನಮ್ಮ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ, ಅದ್ರ ಬಗ್ಗೆ ತಮ್ಮ
ಕುಮಾರಣ್ಣ ಅದೃಷ್ಟ ಬಂದೈತೆ, ಜನಗಳು ಸಹಾಯ ಮಾಡಿದ್ದಾರೆ, ಅಭೂತಪೂರ್ವಕವಾಗಿ ಮಂಡ್ಯದಲ್ಲಿ ಗೆಲ್ಲಿಸಿದ್ದಾರೆ ಕುಮಾರಣ್ಣನ. ಕರ್ನಾಟಕ ರಾಜ್ಯದಲ್ಲಿ 19 ಸೀಟ್ ಗೆಲ್ಲಕ್ಕೂ ಕುಮಾರಣ್ಣ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. JDS BJP NDA ಸರ್ಕಾರದಿಂದ 19 ಸೀಟ್ ಬಂದಿದೆ.
ಕೇಂದ್ರ ಸಚಿವರಾಗಿದ್ದಾರೆ, ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಅವ್ರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ರಾಜ್ಯದಲ್ಲಿ, ದೇಶದಲ್ಲಿ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ ಈ ಸಂದರ್ಭದಲ್ಲಿ. ಅಭಿನಂದನೆಗಳು ಅವ್ರಿಗೆ.
ಕೊನೆಯದಾಗಿ ನಿಮ್ಮೆಲ್ಲ ಅಭಿಮಾನಿಗಳು ಏನು ಇಷ್ಟಪಡ್ತೀರಿ?
ಅಭಿಮಾನಿಗಳು ಚಂದ್ರಣ್ಣ ಅಂದರೆ ಭಾಳ ಇಷ್ಟಪಡ್ತಾರೆ. ನಾನೇ ಯಾರಿಗೂ ಹೇಳೋದು ಬೇಡ ಅಂದ್ಬಿಟ್ಟು ಈ ಸತಿ ಇದು ಮಾಡಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಮಾಗಡಿ ತಾಲೂಕು ಜನತೆಗೆ, ದಾಸರಳ್ಳಿ ಇರೋ ಜನತೆಗೆ ದೇವರ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಅವ್ರಿಗೆ ನನ್ನ ಅಭಿಮಾನಿಗಳಿಗೂ ಆಶೀರ್ವಾದ ಮಾಡಲಿ ಅಂದ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.